ಎಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು ನಾನು ಚಿತ್ರರಂಗಕ್ಕೆ ಒಂದು ಮೂವತ್ತು ವರ್ಷ ಆಗೋತ್ತಿಗೆ ನನಗೆ ಕಾಟೇರ ಏನೋ ಒಂದು ಫಸ್ಟ್ ಸಿನಿಮಾ ಅಂತ ಫೀಲ್ ಆಗಿದೆ ಅನುಭವ ಆಗಿದೆ ಎಲ್ಲನೂ ನನಗೆ ಹೊಸ ಅನಿಸ್ತದೆ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನಾನು ಚಿತ್ರರಂಗದಲ್ಲಿ ಒಬ್ಬ ಚಿಕ್ಕ ನಟ ಚಿಕ್ಕ ನಿರ್ಮಾಪಕ ನಮ್ದೇನಿದ್ರು ಚಿಕ್ಕ ಚಿಕ್ಕ ಹೋಟ್ಲು ಮೇಲೆ ಆಗಿದ್ದಂಥ ಅನುಭವಗಳು ನನಗೆ ಈ ಮಿಡ್ಲ್ ಕ್ಲಾಸ್ ಲೋವರ್ ಕ್ಲಾಸ್ನವರು ಹೋಗಿ ಸ್ಟೇ ಆಗ್ತಾರಲ್ಲ ಅಂಥ ಹೋಟ್ಲುಗಳಂತ ಅನುಭವ ನನಗೆ ಚಿತ್ರರಂಗದಲ್ಲಿ ನನಗೆ ಆಗಿರೋದು ಕಾಟಿರ ನನಗೇನೋ ಒಂಥರ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಅಂತ ಅನ್ನಿಸ್ಬಿಡ್ತು ನಮ್ಮ ರಾಟ್ಲೈನ್ ಅವರ ಟ್ರೀಟ್ಮೆಂಟ್ ಆಗಲಿ ಇನ್ನೊಂದಾಗಲಿ ಮತ್ತು ಅವರು ಸಿನಿಮಾ ಮಾಡ್ತಿರೋ ಆ ಒಂದು ರೇಂಜ್ ಆಗಲಿ ಎಲ್ಲನೂ ನನಗೆ ಒಂಥರ ಕನಸ್ತರ ಕಾಣ್ತಾ ಇದೆ ಮುಖ್ಯವಾಗಿ ನಾನು ಕಾಟೇರ ಸಿನಿಮಾ ಮಾಡೋದಕ್ಕೆ ತರುಣ್ ಸರ್ ನನ್ನ ಮನೆ ನಮ್ಮ ಆಫೀಸ್ಗೆ ಬಂದು ಒಂದು ಮಾತು ಹೇಳಿದ್ರು ನನಗೆ ಅದು ನನಗೆ ಭಾಳ ಟಚ್ ಆಯಿತು ಯಾಕೆಂದರೆ ನನಗೆ ಆ ರೀತಿ ಯಾರನ್ನು ಹೇಳಿ ನಾನು ಸಿನಿಮಾದಲ್ಲಿ ಬಂದು ಆ್ಯಕ್ಟ್ ಮಾಡಿ ಅಂತ ಇವತ್ತವರೆಗೂ ಯಾರೂ ನನ್ನ ಆ ಥರ ಕರೀಲಿಲ್ಲ ಅವ್ರು ನನಗೇನು ಹೇಳಿದ್ರು ನಾನು ಕತೆ ಮಾಡುವಾಗ ಆ ಮಾದೇವಣ್ಣನ ಪಾತ್ರ ನೀವೇ ಮಾಡ್ಬೇಕು ಅಂತ ನನಗ್ ಕಾಡ್ತಾ ಇತ್ತು ಅದಕ್ಕೆ ನಾನು ಬಂದು ನಿಮಗೆ ಕೇಳ್ತಾ ಇದ್ದೀನಿ ಸರ್ ಆ ಪಾತ್ರ ನೀವು ಬಂದು ಕ್ಯಾರೆಕ್ಟರ್ ಮಾಡ್ಬೇಕು ಹಾಗೆ ಹೇಗೆ ಅಂತ ಹೇಳಿದಾಗ ಸಿ ಅವರು ಪ್ರೂವ್ ಮಾಡಿದಂತ ಒಬ್ಬ ದೊಡ್ಡ ಡೈರೆಕ್ಟರ್ ರಾಬರ್ಟ್ ಸಿನಿಮಾನ ದೊಡ್ಡ ಲೆವೆಲ್ ಅಲ್ಲಿ ಎತ್ಕೊಂಡು ಹೋದವರು ಮತ್ತೆ ಕಾಟೇರಿಯನ ಅವರು ತುಂಬಾ ಟೈಮಿಂದ ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಅವರು ಆತರ ಒಂದು ಸ್ಕ್ರಿಪ್ಟ್ ಕೆಲಸ ಮಾಡುವಾಗ ನನ್ನ ನೆನ್ಪಿಸ್ಕೊಂಡ್ರಲ್ಲ ಅದು ನಿಜವಲ್ಲ ನನಗೆ ಅದೊಂದು ಏನೋ ಒಂದು ಹೊಸ ಫೀಲಿಂಗ್ ಕೊಡ್ತೀವಿ ಯಾಕಂದ್ರೆ ನಾನು ಇಲ್ಲಿವರೆಗೂ ಇಂಡಸ್ಟ್ರಿಯಲ್ಲಿ ಮೂವತ್ತು ವರ್ಷದಲ್ಲಿ ಯಾರೂ ಆ ಮಾತಾಡಿರಲಿಲ್ಲ ಸುಮ್ಮನೆ ಏನೋ ಲಾಸ್ಟ್ ಮಿನಿಟಲ್ಲಿ ನಾವು ಆಕ್ಯುಪೈ ಆಗ್ತಾ ಇದ್ವಿ ಆಗಿ ಸರಿ ಅವ್ರು ಹೇಳಿದಾಗ ನನಗೆ ಅದು ಥರ ಟಚ್ ಆಯಿತು ನಾನು ಏನು ಮತ್ತೆ ನೆಕ್ಸ್ಟ್ ಮಾತಾಡಲಿಲ್ಲ ಯಾಕೆ ಖಂಡಿತ ನಾನು ಮಾಡ್ತೀನಿ ಸರ್ ಅಂತೇಳಿ ಆಮೇಲೆ ಬಂದು ನಾನು ಆ ಪಾತ್ರ ಮಾಡುವಾಗ ನಿಜವಾಗ್ಲೂ ಗೊತ್ತಾಯ್ತು ನನಗೆ ಆ ಪಾತ್ರದ ದುಡ್ಡು ಐ ಹೋಪ್ ನಾನು ಅವರಿಗೆ ಇಷ್ಟ ಆಗೋ ನಾನು ಆ ಪಾತ್ರ ಮಾಡಿದ್ದೀನಿ ಅಂತ ನಾನು ಅನ್ಕೊಳ್ತೀನಿ ಇದು ಆಗಿದ್ದ ಒಂದು ಅನುಭವ ಆಮೇಲೆ ನಾವು ನಾವು ಸಿನಿಮಾ ಮಾಡುವಾಗ ಯಾರಿಗಲ್ಲ ಬೇರೆಯವ್ರಿಗೆ ನಾವು ಹೇಳಿದಾಗ ಇದು ಸೂಪರ್ ಸ್ಟಾರ್ ದರ್ಶನ್ ಅವ್ರ ಸಿನಿಮಾ ಅಂದಾಗ ಎಲ್ರಿಗೂ ಶಾಕ್ ಆಗುತ್ತೆ ಆಶ್ಚರ್ಯ ಆಗುತ್ತೆ ಬಟ್ ನಾನು ಸಿಂಪಲ್ ಆಗಿ ಚಿಕ್ಕದಾಗ ಇಷ್ಟಪಡ್ತೀನಿ ಅವರು ಸೆಟ್ಟಿಗೆ ಬಂದಾಗ ನಾವೆಲ್ಲ ಸೂಪರ್ ಸ್ಟಾರ್ ಆಗ್ತೀವಿ ಅವ್ರು ತುಂಬಾನೇ ಸಿಂಪಲ್ ಮ್ಯಾನ್ ಸಿಂಪ್ಲಿಸಿಟಿ ಆಗಿರ್ತಾರೆ ಅದು ನನಗೆ ಎಷ್ಟು ನನಗೆ ಅದು ಪ್ರೇರಣೆ ಆಗಿದೆ ಅಂದ್ರೆ ನಾನು ಹೃದಯ ತಟ್ಟಿ ನೆನಪುಗಳು ತುಂಬಾ ಇದೆ ಅದು ಈಗ ನಾನು ಈ ವೇದಿಕೆನಲ್ಲಿ ಅದನ್ನ ಆಗಲ್ಲ ಬಟ್ ಒಂದ್ ಹೇಳ್ತೀನಿ ಅವ್ರ ಒಂದೆಲ್ಲ ಇದೆ ಅದು ನ್ಯಾಚುರಲ್ ರಿಯಲ್ ಇದೆ ಅವ್ರು ಬೇಕು ಅಂತ ಮಾಡೋದು ಇನ್ನೊಂದು ಮತ್ತೊಂದು ಅಂತಲ್ಲ ಒಂದು ಹತ್ತು ಪರ್ಸೆಂಟ್ ನಾನು ಕಲಿಬೇಕು ಅಂತ ದರ್ಶನ ಕೆಲಸ ಮಾಡಿದ್ಮೇಲೆ ನಾನು ಅದನ್ನ ಫಿಕ್ಸ್ ಆಗಿಬಿಟ್ಟಿದ್ದೀನಿ ಯಾಕಂದ್ರೆ ಅದು ತುಂಬಾನೇ ಅದು ಅವ್ರಿಗಂತೂ ಅದು ಬಾರ್ನ್ ನಾನಂತೂ ಕಲಿಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ ಆ ತರ ಹೃದಯ ತಟ್ಟಿದ ನೆನಪುಗಳು ಕಾಟೇರದಲ್ಲಿ ತುಂಬಾ ಸಿಕ್ಕಿದೆ ಇದು ಮರೆಯಲಾಗದಂತ ಒಂದು ಎಕ್ಸ್ಪೀರಿಯನ್ಸ್ ಮತ್ತೆ ಕಾಟಿರ ನನ್ಗನ್ಸುತ್ತೆ ಅದು ಯಾರು ಮಾಡ್ತಾರೋ ಗೊತ್ತಿಲ್ಲ ಅದೊಂದು ಇಪ್ಪತ್ತೈದು ವರ್ಷ ತಗೋಬಹುದು ಇಂಡಸ್ಟ್ರಿಯಲ್ಲಿ ಅಷ್ಟು ಮಾತ್ರ ನಾನು ಹೇಳ್ತೀನಿ ವರ್ಷದ ಕೊನೆಯಲ್ಲಿ ಮ್ಯಾಜಿಕ್ ಆಗುತ್ತೆ ಯಾವುದೇ ಸಿನಿಮಾ ಬರ್ಲಿ ಕಾಡ್ಯಾರ ನಮ್ಮದೇ ಸಪ್ರೇಟ್ ರೋಡ್ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ ಕಾಡೇರಾಗ ಐ ಆ ಯು ಕಾಟೇರ